ಅಮ್ಮ, ಬೇರೆಯವ್ರ ಮನೇಲಿ trip ಹೋಗ್ತೀನಿ, ಅದರಲ್ಲೂ ಹುಡುಗಿರು trip ಹೋಗ್ತೀನಿ ಒಂದೆರಡು ದಿನ ಬರಲ್ಲ ಅಂದರೆ ನಾನು ತಿಂಗಳಾನ್ಗಟ್ಲೆ trip ಹೊಡಿತಾ ಇರ್ತೀನಿ. ನನಗೇನು ರಿಸ್ಟ್ರಿಕ್ಷನ್ಸ್ ಹಾಕಲ್ವಲ್ಲಮ್ಮ ನೀವು?
ಬೇರೆ ಹೆಣ್ಮಕ್ಳ ಬಗ್ಗೆ ನಾನು ಕಂಪೇರ್ ಮಾಡಲ್ಲ. ನನಗೆ ನಿನ್ನ ಮೇಲೆ ಫುಲ್ಲು ವಿಶ್ವಾಸ ಇದೆ. ನಮ್ಮ ಪೇರೆಂಟ್ಸ್ ಆಗಿ ನಾವಿಬ್ರೂ ಅಷ್ಟೇ. ಫಸ್ಟ್ ಹೋಗ್ಬಾ ನೀನು, traveller, full traveller, full day traveller ಅಂದಮೇಲೆ ನೀನು ಹೋಗ್ತಾ ಇರಬೇಕು. ನಮಗೆ ಕಾಲು ವೀಲಾಗ್ದಂಗಿರುತ್ತೆ, ಅಯ್ಯೋ ನನ್ನ ಮಗಳು ಯಾವಾಗ trip ಹೋಗ್ತಾಳೆ ಅಂತ ಯೋಚನೆ ಮಾಡ್ತಿರ್ತೀವಿ.
ನೋಡಿ, ನಾನು ಹೋಗಲ್ಲ ಸಾಕು ಅಂದ್ರೂ ನಮ್ಮ ಮನೇಲಿ ಹೋಗು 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 ಅಂತ ಕಳಿಸ್ತಾರೆ.
ಹೋಗ್ತಾ ಇರು, ನೇಚರ್ ಜೊತೆ ಇರೇ. ಮನೆ ಒಳಗಡೆ ಕೂತ್ಕೊಂಡು ಏನು ಬೇಯಿಸ್ತೀಯ ಗೆಣಸ್ನ? ಏನು ಗೆಣಸ್ ಕಿತ್ತೀಯಾ?
Okay friends, bye. ಮೌ, ಏನಮ್ಮ ಮಾಡ್ತಾ ಇದೆಯಾ?
ಅಸಹ್ಯ ಮಾಡ್ತೀಯ. ತಿಪ್ಪೆ ಮಾಡಿದ್ಯಲ್ಲ ಏನು ಅಂತ ನೋಡ್ತಾ ಇದ್ದೀನಿ.
ಅದಕ್ಕೆ ಮಡ್ಸಕ್ ಬಂದಿದ್ಯಾ?
ಇನ್ನೇನು ಮಾಡೋದು ನೀನು ಕಟ್ಕೊಂಡು?
ನಾನು ನಾಳೆ trip ಹೋಯ್ತಾ ಇದ್ದೀನಿ.
ಇಷ್ಟೇ ಬಟ್ಟೆಯಲ್ಲಿ ನಿಜವೇ?
Yeah bro, I am going on trip.
ಇದೇನಿದು? 3 ಪ್ಯಾಂಟು, 4 ಶರ್ಟು, ಎಲ್ಲಿ ಗೇರ್ಸು, ಹೆಲ್ಮೆಟ್ಟು ಒಂದು ಇಲ್ಲ.
Yes, ಬೈಕ್ ರೈಡ್ ಹೋಗ್ತಾ ಇಲ್ಲ. ಹಂಗ್ ಮಡಿಸ್ತಾರ ಯಾರಾದ್ರೂ ಬಟ್ಟೆನಾ ಮಮ್ಮಿ?
ನೀನಾ ತಗೋ, ಹೆಂಗೆ ಮಾಡಿದ್ಯಾ? ತಿಪ್ಪೆ ಮಾಡ್ದಂಗಿದ್ಯಾ? ನಾ ಅಟ್ಲೀಸ್ಟ್ ಪರವಾಗಿಲ್ಲ. ಇಷ್ಟೇ ಚಿಕ್ಕ ಬ್ಯಾಗು, ಇಷ್ಟು ಚಿಕ್ಕ ಬ್ಯಾಗಲ್ಲಿ ನೋ ಟೂರಿಂಗ್ ಸೆಟ್.
ನಾನು ಡಿಫ್ರೆಂಟ್ ಆಗಿ ಒಂದು ಟ್ರಾವೆಲ್ ಮಾಡ್ತಾ ಇದ್ದೀನಿ ನಾಳೆ. ಬೈಕಲ್ಲಿ ಹೋಗ್ತಾ ಇಲ್ಲ ನಾನು, ಕಾರಲ್ಲಿ ಹೋಗಿದ್ದೀನಿ, ಬಸ್ಸಲ್ಲಿ ಹೋಗಿದ್ದೀನಿ, ಏರೋಪ್ಲೇನಲ್ಲಿ ಹೋಗಿದ್ದೀನಿ, ಟ್ರೈನಲ್ಲಿ ಹೋಗಿದ್ದೀನಿ, ಆಮೇಲೆ ಕ್ರೂಸಲ್ಲಿ ಹೋಗಿಲ್ಲ, ಅಂದರೆ ಸುಮ್ಮನೆ ರೌಂಡ್ ಅಷ್ಟೇ.
ಟ್ರೈನಲ್ಲಿ ಹೋಗಿದ್ಯಾ?
ಬಟ್ ಈ ಸತಿ ಈ trip ಒಂಥರ ಡಿಫ್ರೆಂಟ್ trip. ಒಂದು 3 ದಿನ ಬರೋಕ್ಕಿಲ್ಲ ಮನೆ ಕಡೆಗೆ.
ಬಾ, ನೆಮ್ಮದಿಯಾಗಿರ್ತೀವಿ ನಡಿ.
ಅದಕ್ಕೆ
ನಮ್ಮ ಬೆಕ್ಕಳಿಗೆಲ್ಲ ನೀನಿಲ್ಲ ಅಂದರೆ ನನ್ನ ಮಕ್ಳಿಗೆಲ್ಲ ಇಲ್ಲೇ ಜಾಗ.
ಹೌದಪ್ಪ, ನಾವಿಲ್ಲ ಅಂದರೆ ನಿಮಗೆ ಸಿರಿ ಏನು ಮಾಡ್ತೀರಾ?
ಹಂಗಲ್ಲ, ನನ್ನ ಮಕ್ಳಿಗೆ ಸ್ವಲ್ಪ ಅವು ಒಂದೆರಡು ದಿನ ಆರಾಮಾಗಿರ್ಲಿ.
ಇನ್ನೂ ಹೊಸ ಬಟ್ಟೆಗಳದ್ದು ಟ್ಯಾಗು ಬಿಚ್ಚಿಲ್ಲ ನೀನು.
ಏನು ಮಾಡ್ತೀಯ? ಸಿಸರ್ ಎತ್ಕೊಂಬಾ. ಏನು ಸಮಾಚಾರ? ಇಷ್ಟೆಷ್ಟು ಬಟ್ಟೆಲಿ ಹೆಲ್ಮೆಟ್ ಇಲ್ಲ, ಗೇರ್ಸ್ ಇಲ್ಲ, ನಿಜಾನೇ?
ಭೂಮಿ ಬೆಳಗ್ಗೆ ಹೊಟ್ಟೆ 6 ಗಂಟೆ.
ಏನು ಸಮಾಚಾರ ಇದ್ದಕ್ಕಿದ್ದಂಗೆ?
ನೀನು ಮಡ್ಸ್ಬಿಡ, ನಾನು ಮಡಿಸ್ತೀನಿ. ನಿನಗೆ ನಾನು ಈ ಟ್ರಿಪ್ಪಿಗೆ ಹೋಗ್ಬೇಕು ಅಂತ ಹೇಳ್ದಾಗೆಲ್ಲ ಬಟ್ಟೆನ ನೆಟ್ಟಿಗೆ ಮಡ್ಸೋದೇ ಇಲ್ಲ ನೀನು.
ಸರಿ, ಏನಪ್ಪ ನೀವು ಅದ್ರಲ್ಲಿ PhD ಮಾಡ್ಕೊಂಡ್ಬಿಟ್ಟಿದ್ದೀರಾ?
ಚಿಕ್ಕದಾಗಿ ಇಷ್ಟು ಚಿಕ್ಕದಾಗಿ ಮಡಿಸ್ಬೇಕು.
ರಬ್ಬರ್ ಬ್ಯಾಂಡ್ ಎತ್ಕೊಂಬ, ಚಿಕ್ಕದಾಗಿ ಮಾಡಿಸಿ ರಬ್ಬರ್ ಬ್ಯಾಂಡ್ ಕಟ್ತೀನಿ.
ನಾನು trip ಹೋಗ್ತಾ ಇದ್ದೀನಮ್ಮ.
ಏನು ಸಮಾಚಾರ? ಖರ್ಚಿಗೇನೋ ಕಾಸು ಕೇಳಲಿಲ್ಲ, ಗೇರ್ಸ್ ಇಲ್ಲ, ಹೆಲ್ಮೆಟ್ ಇಲ್ಲ, ಏನಿಲ್ಲ.
ಏನು ಕಾಸು ಕೇಳೋದು ಏನಿಲ್ಲ, ಹೋಯ್ತಾ ಇದ್ದೀನಿ.
ಹಾಂ,
ನಾಳೆ ಶುಕ್ರವಾರ ಹೋಗಿ ಮತ್ತೆ ಭಾನುವಾರ ರಾತ್ರಿ ವಾಪಸ್ ಬರ್ತೀನಿ
ಅಷ್ಟೇ, 2 ರಾತ್ರಿ ಅಷ್ಟೇ.
ಅಷ್ಟೇ. ಒಂದು ಡಿಫ್ರೆಂಟ್ ಆಗಿರೋಂಥ ಕಾನ್ಸೆಪ್ಟ್ ರೆಡಿ ಮಾಡ್ತಾ ಇದ್ದೀನಿ.
ಯಾವ ಕಡೆ ಹೊಂಟ್ರಿ?
ದಕ್ಷಿಣ ಕನ್ನಡ.
ನಾವು ನಿಮ್ಮೂರು.
ನಾವು ಹೋಗ್ಬಿಟ್ಟು ಬರ್ತೀವಿ.
ಬಿಸಿ ಬಿಸಿ ಟೈಮ್ನಲ್ಲಿ ಹೋಗ್ತಾ ಇದ್ದೀರಿ, ಹಣ್ಣು ಬಿಸಿ ಮಾಡ್ಕೊಳ್ಳಿ, ಬಿಸಿ ಬಿಸಿ.
ಬೀಚ್ ಹತ್ರ ಹೋಯ್ತಾ ಇದ್ದೀನಿ. ನಾನು ಈ ಸತಿ ಡಿಫ್ರೆಂಟಾಗಿ ಒಂದು ಕಂಟೆಂಟ್ ಹುಡ್ಕೊಂಡು ಹೋಗ್ತಾ ಇದ್ದೀನಿ. ನನಗೂ ಲೈಫಲ್ಲಿ ಫಸ್ಟ್ ಎಕ್ಸ್ಪೀರಿಯನ್ಸು. ನೀವು ಆ ಚಾನಲಲ್ಲಿ ನಾವು ಆ ಥರ ವೀಡಿಯೋಸ್ ನೋಡಬೇಕು ಅಂತ ಹೇಳಿದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಬೇಕು, ನಮ್ಮ ಅಮ್ಮನ ಚಾನಲ್ ಅಲ್ಲ.
ಹಲೋ ಹಲೋ ಹಲೋ, ಏನ್ರಿ ನಮ್ಮ ಚಾನಲ್ ಮೆತ್ತಗೆ ಜಂಪ್ ಐತಿದ್ದೀರಾ? ನಿನ್ ಜಾಸ್ತಿ ಆಯ್ತು ನಿಂದು.
ಏಯ್, ನಂದು ಚಾನಲ್ಲು ಟ್ರಾವೆಲ್ ಚಾನಲ್ಲು.
ಹೌದು,
ನಿಂದು ಬೇರೆ ಚಾನಲ್, ನಂದು ಬೇರೆ ಚಾನಲ್.
ಕರೆಕ್ಟ್.
ಅದಕ್ಕೆ ನನ್ನ ಚಾನಲ್ ನೋಡಬೇಕು.
ಆದ್ರೆ ನಾವು ಮಿಕ್ಸ್ ಮಾಡ್ಕೋತಾ ಇರ್ತೀವಿ ಅವಾಗ ಅವಾಗ ಹಿಂಗೆ ಹಿಂಗೆ
ನಾವು ಹಿಂಗೆ ಕೊಲಾಬ್ರೇಷನ್ ಮಾಡ್ಕೋತಾ ಇರ್ತೀವಿ ಅಮ್ಮ ಮಗಳು.
ಕೊಲಾಬ್ರೇಷನ್. ನಿಮಗೆ
ಟ್ರಾವೆಲ್ ವೀಡಿಯೋಸ್ ಎಲ್ಲ ನೋಡ್ಬೇಕಂತ ಹೇಳಿದ್ರೆ ನನ್ನ ಚಾನಲ್ ನೋಡ್ಬೇಕು.
ಕಾಮಿಡಿ ನೋಡಬೇಕು, ಕ್ಯಾಟ್ ನೋಡಬೇಕು, ಕ್ಯಾಟ್ ಲವ್ ಅನಿಮಲ್ಸ್ ಲವರ್ಸ್ ಅಂದರೆ ನಮ್ಮ ಚಾನಲ್ಗೆ ಬನ್ನಿ. ಟ್ರಾವೆಲ್ ಬೇಕಾ? ಆಮೇಲೆ ಟೂರಿಂಗ್ದು ಸಿಕ್ಕಾಪಟ್ಟೆ ಮಾಡ್ತಿರ್ತಾಳೆ, ಗಾಡಿಗಳದ್ದು ಬೈಕ್ಗಳದ್ದು ಸಿಕ್ಕಾಪಟ್ಟೆ ಮಾಡ್ತಿರ್ತಾಳೆ.
ಎಸ್, ಸೊ ನಮ್ದು ಟ್ರಾವೆಲಿಂಗ್ ಅಲ್ವಾ?
ಎಸ್,
ಓಕೆ, ಇವಾಗ ಪ್ಯಾಕ್ ಮಾಡ್ಕೊಬಿಡೋಣ.
ಇಷ್ಟೇ. ನನಗೆ ಆಶ್ಚರ್ಯ ಆಗ್ತದೆ ಯಾವತ್ತು ನೀನು ಎಷ್ಟು ಅಂದರೆ ಗಾಡಿಗೆ 2 ಬಾಕ್ಸು, ಮೇಲೊಂದು ಟೈಲ್ ಬಾಕ್ಸು ಲಗೆ ತುಂಬಿದೆ ತುಂಬಿದ್ದು ತುಂಬಿದೆ ತುಂಬಿದೆ.
ಹೌದು,
ಇದು ಬೆಸ್ಟ್ ಅನ್ಸುತ್ತಪ್ಪ. ಏನು ಡಿಫ್ರೆಂಟಾಗಿ ಟ್ರಾವೆಲ್ ಮಾಡ್ತಾ ಇರೋದು?
ಅದೇ ಡಿಫ್ರೆಂಟಾಗಿ ಟ್ರಾವೆಲ್ ಮಾಡ್ತಾ ಇರೋದಲ್ವಾ, ಅಲ್ಲೇ ಹೋಗಿ ವಿಡಿಯೋ ಮಾಡಿ ನನ್ನ ಚಾನಲಲ್ಲಿ ಹಾಕ್ತೀನಿ ನೋಡಿ.
ಅಲ್ಲೇ ಹೋಗಿ ತೋರಿಸ್ಬೇಕು,
ಎಲ್ಲ ಇವಾಗಲೇ ಹೇಳ್ಬಿಟ್ರೆ ಏನು ಮಜಾ ಇರುತ್ತೆ.
ಒಳ್ಳೆ ಥ್ರಿಲ್ ಇರಲ್ಲ. ಅಬ್ಬಬ್ಬಬ್ಬ.
ಒಟ್ನಲ್ಲಿ ಸಮುದ್ರಕ್ಕೆ ಹೋಗ್ತಾ ಇದ್ದೀನಿ ಇವಾಗ, ಎಷ್ಟು ಬೆಳ್ಳಿಗಿದ್ದೀನಿ, ಬರೋಷ್ಟೊತ್ತಿಗೆ ಕರಿ ಹಂದಿ ಆಗಿರ್ತೀನಿ ನೋಡ್ಕೊಳ್ರಿ.
ಹ್ಞೂ,
ಆಮೇಲೆ ನನ್ನ
ಗುರ್ತಿಡಿತಾರೆ ಬಿಡ ನಮ್ಮ ಅಭಿಮಾನಿಗಳು,
ನೆಕ್ಸ್ಟ್ ವಿಡಿಯೋ ಅಲ್ಲಿ ಕರ್ಕರ ಕಾಣಿಸ್ತಾ ಇರ್ತೀನಲ್ಲ.
ಪರವಾಗಿಲ್ಲ. ಮರಳಲ್ಲಿ ಚೆನ್ನಾಗಿ ಉಜ್ಜಿಬಿಡು ಎಲ್ಲಾನು, ಬೆಳ್ಳಗಾಗ್ಬಿಡ್ತೀಯ.
ಓಕೆ ನೋಡು ಒಂದು.
ಮಂಗಳೂರು ಕಡೆ ಹೊರಟಿದ್ಯಾ, ಬಿಸಿಲು, ಸೂರ್ಯ ನಿನ್ನ ಕಾಪಾಡಲಿ, ತಂಪಾಗಿಡ್ಲಿ, ಸ್ವಲ್ಪ ಟೆಂಪ್ರೇಚರ್ನ ಕಡಿಮೆ ಮಾಡ್ಕೊಳ್ಳಿ ಸೂರ್ಯ. ಹೇಳ್ತಾ ಇದ್ದೀನಿ ಈ ಕಡೆಯಿಂದನೇ, ಬೆಂಗಳೂರು ಕಡೆಯಿಂದ ಸ್ವಲ್ಪ ಮಳೆ ಬಳೆ ಎಲ್ಲ ನೀವು ಹೋಗಿದ್ದ ಜಾಗದಲ್ಲಿ ಆಗಲಿ, ತಂಪಾಗಲಿ.
ಪಾಪ
ಏನೋ ಒಳ್ಳೇದಕ್ಕೆ ಕೇಳ್ಕೊತಾ ಇದ್ದೀನಿ ದೇವ್ರನ್ನ.
ನಾನೆಲ್ಲ 3/4 ಪ್ಯಾಂಟ್ ತೊಗೊಂಡಿದ್ದೀನಿ, ಆಗಲ್ಲ
ಅಪ್ಪ ಇನ್ನೇನು ಫುಲ್ ಜೀನ್ಸ್ ಹಾಕೋಬೇಡ, ಸೀದ್ ಬಿಡ್ತದೆ ಆಮೇಲೆ ಎಲ್ಲ ಕಡೆ.
ಅಲ್ಲ, ಎಲ್ಲ ಕಡೆ ಕುರೆ ಬಂದ್ಬಿಡ್ತದೆ ಟ್ರಿಬ್ಯೂನ್ ಬರೋಷ್ಟೊತ್ತಿಗೆ. ಆಮೇಲೆ ನಾನು ಆಮೇಲೆ ಜಗ್ಗೇಶ್ ಥರ ಹಿಂಗೆ ಐಸ್ ಹಾಕೊಂಡು ಆಹಾ ಆಹಾ ಅನ್ಬೇಕು ನಾನು.
ದಯವಿಟ್ಟು ಬೇಡ, ಉಜ್ಕೋಬೇಕಲ್ಲ, ಐಸು ಸಿಕ್ಕಲ್ಲ. ಅದು ಐಸ್ ಸಿಗುತ್ತೆ, ಮೀನ ಸ್ಟೋರೇಜ್ ಮಾಡಿರ್ತಾರೆ ಗೊತ್ತಾ, ಐಸ್ ನೆತ್ಕೊಂಡ್ಬಿಟ್ರೆ ಅಷ್ಟೇ ನಿನ್ ಗತಿ.
ಒಂದೇ ಟವಲ್, ಎರಡು ಚಡ್ಡಿ, ಎರಡು ಪ್ಯಾಂಟು.
ಏ ಇದು ಇಮಿಡಿಯೇಟಾಗಿ ಇದಾಗ್ಬಿಡುತ್ತಲ್ಲ ನಮ್ಮ ಇದು, ಬೇಗ ಡ್ರೈ ಆಗುತ್ತೆ,
ಇದು ಡೆಕತ್ಲಾಂದಲ್ವಾ?
ಡ್ರೈ ಆಗುತ್ತೆ.
ನಂದು ಇವಾಗ ಎಲೆಕ್ಟ್ರಾನಿಕ್ಸು ಫಿಲಪ್ ಮಾಡ್ಕೊಳ್ಳೋದೇ ದೊಡ್ಡ ವಿಷಯ.
ಇಷ್ಟೇ ಬಟ್ಟೆ ಹಾಗಾದರೆ.
ಇಷ್ಟೇ ಬಟ್ಟೆ ಇಷ್ಟೇ.
ಅಪ್ಪ ನೀನು ಒಂದ್ಸಲ ಬಟ್ಟೆ ಲೋಡ್ ಮಾಡೋಕ್ಕೆ ಅರ್ಧ ದಿನ ತಗೊಂಡು ನನಗೆ ತಲೆ ಕೆಡ್ಸಿದೀಯಾ.
ನಾನೇನಕ್ಕೆ ಹೇಳು ನಿನ್ನ ಕುನ್ಸ್ಕೊಳ್ಳೋದು, ನಾನು ಮರ್ತೋಗ್ಬಿಡ್ತೀನಿ ಪ್ಯಾಕಿಂಗಲ್ಲಿ, ನೀನು ಕೂತ್ಕೊಂಡ್ರೆ ನನಗೆ ನೆನಪಿರುತ್ತೆ ಅಂತ ನಿನ್ನ ಕೂರ್ಸ್ಕೊಳ್ಳೋದು ನಾನು.
ಅಲ್ಲ, ನೀನು ದಿಢೀರ್ನೆ ಹೋಯ್ತಾ ಇದೀನಿ ಟ್ರಾವೆಲ್ ಅಂದರೆ ನಾನು
ಅಲ್ಲ, ಬೇರೆಯವ್ರ ಮನೆಯಲ್ಲಿ trip ಹೋಯ್ತೀನಿ ಅಂದರೆ ಮೆಟ್ ತೊಗೊಂಡು ಹೊಡಿತಾರೆ, ಅದು ಸಡನ್ನಾಗಿ.
ಅಮ್ಮ ನೀ ಫಸ್ಟ್ ಹೋಗ್ಬಮ್ಮ ಅಂತೀನಿ. ಯಾಕೆ ಹೇಳು, ನನ್ನ ಮಕ್ಳಿನ ಮಲಿಕತ್ತವೆ.
ನೋಡಿದ್ರಾ ಈ ಅಮ್ಮ ಹೆಂಗಾಡ್ತಾರೆ, ಫಸ್ಟ್ ಹೋಗು ಅಂತಾರೆ ಟ್ರಿಪ್ಗೆ. ನನಗೆ ಮನೆಯಲ್ಲೇ ಇರೋಕ್ಕೆ ಬಿಡಲ್ಲ.
ಲೇ, ನೀ ಟ್ರಾವೆಲ್ ಅಂದಮೇಲೆ ತಿಗ ಮುಚ್ಕೊಂಡು ಯಾವಾಗಲೂ ಟ್ರಾವೆಲಿಂಗ್ ಮಾಡ್ತಾ ಇರಬೇಕು, ಕಂಟೆಂಟ್ ತರಬೇಕು, ಹೊಸ ಹೊಸ ವಿಷಯಗಳನ್ನ ಜನಗಳಿಗೆ ಮುಟ್ಟಿಸ್ತಾ ಇರಬೇಕು ಅಂತ.
ಹ್ಞೂ
ನೀನು ಫುಲ್ ಟೈಮ್ ಟ್ರಾವೆಲರ್ ಅಂದರೆ ಏನು, ಮನೇಲಿರು ಅಂತನಾ?
ಹ್ಞೂ
ಅಲ್ಲ, ತಿಳ್ಕೊ, ಅದನ್ನ ಅರ್ಥ ಮಾಡ್ಕೊ, ಒಯ್ತಾ ಇರಬೇಕು ಅಷ್ಟೇ.
ಒಯ್ತಾರೋ ಒಯ್ತಾ ಇರ್ಬೇಕು. ಹೊಸ ಟೊಪ್ಪಿ ಬಂದಿದೆ, ಹಿಂಗೆ ಹಾಕೊಂಡು.
ಯಾರಿಗೂ ಟೋಪಿ ಹಾಕೋಬೇಡ, ಹಾಕ್ಬೇಡ, ನೀನು ಹಾಕೋಬೇಡ. ಇವಾಗ ಜಸ್ಟ್ ಬಿಸಿಲಿಗೆ ಅವಾಯ್ಡ್ ಮಾಡೋದಕ್ಕೆ ಒಂದು ಟೋಪಿ ಬೇಕು.
ಏ ಬ್ರೋ, ಓಕೆ ಬ್ರೋ, ನಾವು ರೆಡಿ. ಇನ್ನೊಂದು ಸ್ವಲ್ಪ ಎಲೆಕ್ಟ್ರಾನಿಕ್ಸ್ ಪ್ಯಾಕ್ ಮಾಡ್ಕೋಬೇಕು.
ಈ ಶರ್ಟ್ ಅದನ್ನು ಇಷ್ಟೇ ಇಷ್ಟೇ ಲೈಫು.
ಬಟ್ಟೆ ಆಯಿತು, ಇಷ್ಟೇ. ಟಾಟಾ ಸರ್
ಯಾವಾಗಲೂ ನೀನು ಓದ್ತಿದ್ದೆ ನೆನಪಿಲ್ಲ ನನಗೆ. ಇಷ್ಟೇ ಇಷ್ಟು
ಅಲ್ಲ, ಇನ್ನೊಂದು ಎಲೆಕ್ಟ್ರಾನಿಕ್ಸ್ ಹಾಕೋಬೇಕು.
ನನಗೆ. ಅಯ್ಯೋ, ಇಷ್ಟೇನ ಅನ್ನಿಸ್ತದೆ. ಯಮ್ಮ, ಜೀನ್ಸು ಮರ್ತ್ಬಿಟ್ಟು, ಇದನ್ನೇ ಮರ್ತ್ಬಿಟ್ಟ, ಮೇಲೆ ಹಾಕೊಂಡು ಕೆಳಗೆ ಹಾಕೊಳ್ಳಲ್ವ ಅಷ್ಟೇ.
ಹಾಂ,
ನೀನು
ಅಷ್ಟೇ, ಟ್ರಾಲ್ ಆಗ್ಬಿಡ್ತೀನಿ ಆಮೇಲೆ.
ಒಂದೇ ಬಟ್ಟೆಲಿ 4 ದಿನ ಇರೋಕ್ಕಾಗತ್ತಾ?
ಇಷ್ಟೇ ಫ್ರೆಂಡ್ಸ್,
ಸಾಕು, ಫುಲ್ ಪ್ಯಾಂಟು ಬೇಡ, ಇದು ಬೆಸ್ಟು. ಗಾಳಿ ಆಡ್ದಂಗೂ ಇರುತ್ತೆ, ಜೀನ್ಸ್ ಹಾಕ್ದಂಗೂ ಇರುತ್ತೆ, ಬೆಚ್ಚಗೂ ಇರುತ್ತೆ, ನೊಚ್ಗೂ ಇರುತ್ತೆ.
ಅಷ್ಟೇ. That's all.
ಮೀನ್ಗೀನ್ ತಿನ್ಬಿಟ್ಟಿಯೇ ಮಂಗ್ಳೂರ್ಗೆ ಹೋಗ್ಬಿಟ್ಟು, ಗೊತ್ತಾಯ್ತಲ್ಲ?
ಹ್ಞೂ ಹ್ಞೂ ಅಷ್ಟೇ ಆಯ್ತಲ್ಲ.
ಹ್ಞೂ ಹ್ಞೂ
ಓಕೆ, ಈಗ ಎಲೆಕ್ಟ್ರಾನಿಕ್ಸ್ ಏನೇನಂತ ತೋರಿಸ್ತೀನಿ. ನಂದು ಗೆಜೆಟ್ಸ್ ನೋಡಿಲ್ಲ ಅಲ್ವಾ ನೀವು, ತೋರಿಸ್ತೀನಿ ಇರಿ. ನಂದು ಎಲೆಕ್ಟ್ರಾನಿಕ್ ಗೆಜೆಟ್ಸೇ ಜಾಸ್ತಿ. ಇಲ್ಲಿ ನೋಡಿ, ಜಂಕ್ಷನ್ನು, ಪವರ್ ಬ್ಯಾಂಕು, ಚಾರ್ಜರು, ಈ ಕಡೆ ಬಂದರೆ ಕೇಬಲ್ಗಳು, ಆಮೇಲೆ ಪವರ್ ಬ್ಯಾಂಕ್ದು, ಮತ್ತು ಆಮೇಲೆ ಇದು ಕ್ಯಾಮ್ರಾ, ಇದು ಮೈಕ್ಗಳು, <laughs> ಇದು ಒಂದು ಕ್ಯಾಮ್ರಾ, ಇದಕ್ಕೆ ಸ್ಟಿಕ್ಸು, ಇದಕ್ಕೆ ಒಂದಷ್ಟು ಇನ್ನೂ ಕೇಬಲ್ಸ್ಗಳೆಲ್ಲ ತಗೋಬೇಕು. ಅಯ್ಯಪ್ಪ, ನಂದು ಎಲೆಕ್ಟ್ರಾನಿಕ್ಸೇ ಇಷ್ಟ ಆಗೋಗ್ಬಿಡುತ್ತೆ ಟ್ರಾವೆಲಿಂಗಲ್ಲಿ. ಎಲೆಕ್ಟ್ರಾನಿಕ್ಸೇ ಒಂದು ಡಬ್ಬ. ಮೇಕಪ್ ಕಿಟ್ಟು ತೊಗೊಂಡಾಯ್ತು. ಇವಾಗ ಬಿಸಿಲು ಬಂತಲ್ಲ, so sunscreen, powder, brush, paste, perfume ಎಲ್ಲ ಮೇಕಪ್ ಕಿಟ್ ತೊಗೊಂಡಾಯ್ತು. Packing ಆಯಿತು. ಮಾವ್, ಏನು ಮಾಡ್ತಾ ಇದೀಯಾ? ಹ್ಞೂ, ಬಂದ್ಬಿಡಿ.
ಹೇಳಮ್ಮ.
Packing done.
ನಿನ್ ಬ್ಯಾಗ್ ನೋಡಿದ್ರೆ ಕಾಮಿಡಿ ಇದೆ. ಯಾವಾಗಲೂ 10-10 ಬ್ಯಾಗ್ ತುಂಬ್ಕೊಂಡು ಹೋಗ್ತಿದ್ದವಳು ನೀನು. ಎಲೆಕ್ಟ್ರಿಕಲ್ಲು, ಮೇಕಪ್ಪು, ಬಟ್ಟೆ ಬರೆ ನಿತ್ಯ ಇತ್ಯಾದಿ.
ಹ್ಞೂ ಎಸ್ ಬಾಸ್, ಎಸ್.
ಬರೀ 3 ದಿನಕ್ಕೆ 2 ನೈಟು 2 ಆಗ್ಲಾ
ನಾಳೆ ಶುಕ್ರವಾರ, ಶನಿವಾರ, ಭಾನುವಾರ ನೈಟ್ ಮನೆ.
ಮನೆ ಕಡೆ ಬರ್ತಾ ಇರೋದೆ. 2 ನೈಟು 2 ಆಗ್ಲು ಹಂಗೆ ಲೆಕ್ಕ ಹಾಕಿದ್ರೆ.
ಯಾ, ಓಕೆ.
ಹಾಂ, ಹೋಗಿ ಬನ್ನಿ. ಈ ಸಲ ನಮ್ಮ ಕಡೆ ಏನು ಜನ ಜನ ಕಾಂಚನ ಏನು ಎಕ್ಸ್ಪೆಕ್ಟ್ ಮಾಡ್ತಿಲ್ಲ.
ಹ್ಞೂ ಏನಿಲ್ಲ.
ನೀವೇ ದುಡಿತಾ ಇದ್ದೀರಾ, ಮಜಾ ಮಾಡಿ, ಹುಷಾರಾಗಿ ಹೋಗಿ ಹುಷಾರಾಗಿ ಬನ್ನಿ.
ಎಸ್,
ಟ್ರಾವೆಲ್ ಮಾಡೋರಿಗೆಲ್ಲ happy journey, safe journey.
okay.
ನಾ ಬರೋ ತನಕ.
ಡಿಫ್ರೆಂಟ್ ಆಗಿರುತ್ತೆ ವ್ಲಾಗ್ ಈ ಸಲ.
ಓ.
ಕಂಟೆಂಟೇ ಡಿಫ್ರೆಂಟ್ ಆಗಿರುತ್ತೆ, ಸೂಪರ್ ಆಗಿರುತ್ತೆ. ಯಾವಾಗಲೂ ಗಾಡೀಲಿ ಹೋಗೋದು, ಈ ಸಲ ಯಾವ್ದ್ರಲ್ಲಿ ಹೋಗ್ತಾಳೆ ನೋಡಿ ಹೇಗಿರುತ್ತೆ ಅಂತ ಫುಲ್ ವಿಡಿಯೋ ಹಾಕ್ತಾ ಇರ್ತಾಳೆ. ನಮ್ಮ ಚಾನಲನ್ನು ನೋಡಿ. ಇನ್ನೂ ಡೀಟೇಲ್ ಬೇಕಂದ್ರೆ ಅವ್ರ ಚಾನಲ್ಗೆ ಹೋಗಿ ಪಯಣ ಮಾಡಿ. ಪಯಣ ವಿತ್ ಸ್ವಾತಿ ಜೊತೆ ಸೂಪರ್ ಆಗಿರೋ ವ್ಲಾಗ್ಗಳು ಸಿಗುತ್ತೆ. Happy journey, bye.
ಮಂಗ್ಳೂರ್ಗೆ ಹೋಗ್ತಾ ಇದ್ದೀನಿ, ಏನ್ ತರ್ಲಿ? ಮಂಗ್ಳೂರ್ ಅಂದ್ರೆ ದಕ್ಷಿಣ kannada.
ಹೌದು ಹೌದು ಹೌದು, ಮಂಗಳೂರಿಗೆ ಹೋದ್ರೆ ನನ್ನ ಮಕ್ಕಳಿಗೆ ಮೀನ್ ತಗೊಂಡ್ ಬಾ. ಬಂಗಡ ಮೀನು ಬೇಡ, ಅವ್ರು ಯಾವ ಮೀನ್ ತಿನ್ನೋದು ಹೇಳೋರು?
ಮಮ್ಮ, ಮೀನ್ ಬೇಕಾ ನಿಂಗೆ ಬಂಗಾರಿಗೆ?
ಎಸ್, ಮೀನ್ ತಂದ್ಕೊಡಿ, ಒಳ್ಳೆ ಮೀನ್ ತರಬೇಕು, ಲೋಕಲ್ ಅಲ್ಲ, ಸೀಗಡಿ ಮೀನಲ್ಲ.
ಆ ಬಾ ಕರಿ. ಬೇಬಿ.
ಅವರು ಯಾವ ತಿನ್ನೋದು ಹೇಳೋ ಮೀನದ?
ಅವಳು ಟೂನಾ ಟೂನಾ.
ಟೂನಾ ಸಿಕ್ಕಿದ್ರೆ ತಗೊಂಡ್ ಬಾ, ಟೂನಾ ಫಿಶ್ ಬೇಕು ನಮ್ಗೆ.
ಬೇಬಿ ಕರಿ.
Baby come.
Baby ಬರಿ, ಟಾಟಾ.
ಅಕ್ಕ ಮಂಗಳೂರಿಗೆ ಹೋಗ್ತಾ ಇದ್ದಾಳೆ. ಮಂಗಳೂರು ಮೀನಮ್ಮ, ಮೀನು ತಾರಮ್ಮ, ನನ್ನ ಮಕ್ಕಳಿಗೆ ಟೂನಾ ಫಿಶು ತಾರಮ್ಮ.
ಓಕೆ, ಮಕ್ಕಳೆಲ್ಲ ನೋಡ್ಕೊಳ್ಳಿ, ಮಜಾ ಮಾಡಿ. ನಾನು ಬರೋಷ್ಟೊತ್ತಿಗೆ ನೀನು ಕಂಟೆಂಟ್ ಮಾಡ್ತಾ ಇರು. ಓಕೆ.
ನನ್ನ ಮಕ್ಕಳಿಗೆ ಮೀನ್ ತರೋದು ಮರಿಬೇಡಮ್ಮ, ಮಂಗಳೂರಿಗೆ ಹೋಗ್ತಾ ಇದೆಯಾ, ಅಲ್ಲೇ ಸಮುದ್ರ ಇದೆ, ನೀನೇ ಹಿಡ್ಕೊಂಡ್ ಬಾ, ಪರವಾಗಿಲ್ಲ, ತೊಂದರೆ ಇಲ್ಲ.
ಎಸ್ ಎಸ್ ಎಸ್. ಮೀನ್ ಬೇಕಂತೆ ಮಕ್ಕಳಿಗೆ.
ಹಾ, ಕುರಿಗೂ ಬೇಕಂತೆ.
ಮೀನ್.
ಹ್ಯಾಪಿ ಜರ್ನಿ ಹೇಳ್ಬಿಡಿ ಅಕ್ಕನಿಗೆ.
ಬಾಯ್ ಬಾಯ್.
ಥಮ್ಸ್ ಅಪ್ ಕೊಟ್ಬಿಡಿ, ಥಮ್ಸ್ ಅಪ್. ಬಾಯ್. ಬರೋ ಬೇಬಿ, ಬರೇ ಪುಟಿ,
ಬೋರೇನ ನಮ್ಮ ಅಕ್ಕ ಟಾಟಾ ಹೋಯ್ತಾಳೆ.
ಬರ್ಲಾ?
ಮತ್ತಾದು ನಿಮ್ಮ ಅಮ್ಮಂಗೆ ಮಾಡ್ಕೊ ಮತ್ತಾದು.
ಅಷ್ಟೆ, ಬಾಯ್.
ಬಾಯ್.